ಸಮರ್ಥ ಸದ್ಗುರು ರಾಮದಾಸರು ಮರಾಠಿಯಲ್ಲಿ ಬರೆದ ದಾಸಬೋಧ ಪಾಠವನ್ನು ಶ್ರೀ ಶಿವಲಿಂಗಪ್ಪ ಮಹಾರಾಜರು ಹೇಳಿದ್ದಾರೆ.
श्रीराम समर्थ। गुरुर्ब्रह्मा गुरुर्विष्णु गुरुर्देवो महेश्वरः। गुरु साक्षात् परब्रह्म तस्मै श्री गुरवे नमः। ब्रह्मानंदं परमसुखदं केवलं ज्ञानमूर्तिं द्वन्द्वातीतं गगनसदृशं तत्त्वमस्यादिलक्ष्यम् एकं नित्यं विमलमचलं सर्वधी साक्षिभूतं भावातीतं त्रिगुणरहितं सद्गुरुं तन्नमामि। श्री गुरुचरण प्रतापे पुण्य पापे जळाले त्रिभुवन समतीर्थे ज्ञान गंगे मिळाले। शुभाशुभ पाहता भावना राम झाले। निषिदिनी गुरुराया उन्मनी झोपाले। श्रीराम समर्थ। श्री दासबोध दशक विसावां समास दहावां ओव्या 37 विमल ब्रह्म निरूपणम् त्यापैकी शेवटचे दहा वाचतो महाराज। श्री गणेशाय नमः। शुद्ध सारते श्रवण शुद्ध प्रत्ययाचे मनन विज्ञानी पावता उन्मन सहजचे होते। झाले साधनाचे फळ संसार झाला सफळ निर्गुण ब्रह्म ते निश्चळ अंतरे बिंबले। हिशेब झाला मायेचा झाला निवाडा तत्वांचा साध्य होता साधनांचा ठाव नाही। स्वप्ने जे जे देखले ते ते जागृतीस उडाले सहजचे अनिर्वाच्य झाले बोलता नाही। ऐसे हे विवेके जाणावे प्रत्यय खुणेसी बाणावे जन्म मृत्यूंच्या नावे शून्याकार। श्री गणेशाय नमः। शुद्ध सारते श्रवण शुद्ध प्रत्ययाचे मनन विज्ञानी पावता उन्मन सहजचे होते। शुद्ध सारते श्रवण। राजाधिराज सद्गुरुनाथ भाऊसाहेब महाराज की जय। राजाधिराज सद्गुरुनाथ।
गिरमल्लेश्वर महाराज की जय।
ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಜಿಯವರು ತಮ್ಮ ಸಂದೇಶವನ್ನು ಶಿಶು ಮಕ್ಕಳಿಗೆ ಬೋಧಿಸುತ್ತಾ,
ನಮ್ಮ ಗುರುಗಳು ಎಷ್ಟು ವಿಷಯ ತ್ಯಾಗ ಮಾಡಿದಾರೆ ನೋಡ್ರಿ. ಧರ್ಮಲೇಶ್ವರ ಮಾಡಿದ್ರು, ಸರ್ವಸಂಗ ಪರಿತ್ಯಾಗ ಮಾಡಿದ್ರಲ್ಲ. ಒಂದು ತಿಂಗಳು ಇವತ್ತು ನಾವು ಗುಡಿಯಾಗ ಆರಾಮ್ ಕುಂತೇವೆ. ಆಗ ಅವ್ರಂತರ ಈ ಒಂದು ಆತ್ಮ ಏನದಲ್ಲ, ಆತ್ಮನ ಹತ್ರ ಅಲ್ಲಿ ಹೆಣ್ಣು ಇಲ್ಲ, ಗಂಡು ಇಲ್ಲ, ಏನಿಲ್ಲ. ಉದಾಹರಣೆ ಕೊಡ್ತಾರ ಅವರು. ಒಂದು ಸಮುದ್ರದ ಒಳಗ ಒಂದ್ ಕೆರೆ ಹುಟ್ಟದಪ್ಪ, ಅದ್ರ ಮೂಲ ಸ್ವರೂಪ ಯಾವುದು? ನೀರು ಅದಿಲ್ಲ. ಆಗ ನಾವು ಹೆಣ್ಣು ಗಂಡು ಇಲ್ಲೆಲ್ಲರ ಮೂಲ ಸ್ವರೂಪ ಯಾವುದು? ಆತ್ಮ. ಆ ಆತ್ಮ ಅಂತ ಅಲ್ಲೇನು ಮನ ಇಲ್ಲ, ಬುದ್ಧಿಲ್ಲ, ಚಿತ್ತಿಲ್ಲ, ಅಹಂಕಾರ ಇಲ್ಲ. ಆತ್ಮ ಹತ್ರ ಏನೂ ಇಲ್ಲ. ಅಂಥ ಶ್ರೇಷ್ಠವಾದಂತಹ ಆತ್ಮದಿಂದ ನಾವೇನ್ ಮಾಡ್ತೇವೆ ಅಂತಂದ್ರೆ, ಈಗ ಉದಾಹರಣೆ ಕೊಡ್ತಾರೆ ಸ್ವಾಮಿ ರಾಮತೀರ್ಥರು. ಒಂದು ಇಕ್ಕಳಿಕದಪ್ಪ, ಇಕ್ಕಳಿಕೆಯಿಂದ ನಾವು ಸಾಮಾನು ಹಿಡಿತೇವಲ್ಲ, ನಾವು ಮತ್ತೆ ನಾವು ಹೃದಯ ಏನ್ ಅನಿಸ್ತದ, ಇಕ್ಕಳಿಕೆ ಸಾಮಾನು ಹಿಡ್ದ ಅಂತ ಅನಿಸ್ತದೆ. ಹಂಗೆ ಇವತ್ತು ನಾ ಹೆಣ್ಣು ಹಿಡ್ದೇನೆ, ಗಂಡು ಹಿಡ್ದೇನೆ, ನಂದು ವಿಷಯ ಹಿಡ್ದೇನೆ ನಾನು, ಇದು ಎದರಿಂದ ಹಿಡ್ದೇನೆ ನಾನು? ಇವೆಲ್ಲ ಇಂದ್ರಿಯಗಳ ಮುಖಾಂತರ ಹಿಡ್ದೇನೆ. ಆ ಇಂದ್ರಿಯಗಳನ್ನ ಯಾರು ನಡೆಸ್ತಾರೆ? ಆತ್ಮ ನಡೆಸ್ತಾರೆ ಅಂತ. ಅಲ್ಲೇ ನಾವು ಮನಸ್ಸು ನಿಂದ್ರಿಸ್ತಿದ್ರೆ ನಮಗೇನು ಈ ಜಗತ್ತಿನಿಂದ ಏನ್ ಸಿಗುದಿಲ್ಲ ಅಂತಾರ. ಉದಾಹರಣೆ ಕೊಡ್ತಾರ ಅವರು. ನಿಮ್ಮ ಈ ಆತ್ಮ ಸಾಕ್ಷಾತ್ಕಾರ ಸಲುವಾಗಿ ಕೋಟಿ ಕೋಟಿ ಮಂದಿ ಜ್ಞಾನಿಗಳು ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡ್ಯಾರ. ನಡಬರ್ಕ ಅದು ಶೀತಲ ಆತ ಅಂತ ತಿಳ್ಕೊಂಡು ಇಷ್ಟೆಲ್ಲ ಹೊಸ ತಿಂತೇವೆ ಅಂತ ಅಂತಾರ ಅವ್ರು. ನಿಜವಾಗಿ ನೋಡಿದ್ರೆ ಈ ದೇಶದೊಳಗ ಒಂದಾನೊಂದು ಕಾಲಕ್ಕ ಎಂಥ ವೈಭವ ಇತ್ತು ನೋಡ್ರಿ. ಇವತ್ತ ರಷ್ಯಾದೊಳಗ, ಅಮೆರಿಕದೊಳಗ ನೂರಕ್ಕ 6 ಮಂದಿ ಒಕ್ಕಲ್ತನ ಮಾಡ್ತಾರಲ್ಲ ರಷ್ಯಾದೊಳಗ. ಮೊದಲ ಈ ವಿಜ್ಞಾನವನ್ನು ಆತ್ಮತತ್ವಕ್ಕೆ ಅನುಸರಿಸಿ ಒಂದೇ ವರ್ಷ ನನ್ನ ಕೈ ಸ್ವರಾಜ್ಯ ಕೊಟ್ಟರೆ ಈ ಜಗತ್ತನ್ನು ಸ್ವರ್ಗ ಸಮಾನ ಮಾಡ್ತಾನೆ ಗಾಂಧೀಜಿ ಹೇಳ್ಯಾರಲ್ಲ. ಹಾಗ ಮೊದಲು 97, 93 ಮಂದಿ ಒಕ್ಕಲ್ತನ ಮಾಡ್ತಿದ್ರಲ್ಲಿ, ಮುಂದೆ ಅದು 71 ಬಂದು ಮತ್ ಮುಂದೆ ಅಲ್ಲೇ 54 ಮಂದಿ ನೂರಕ್ಕೆ, ಆಮೇಲೆ 31 ಮಂದಿ, ಆಮೇಲೆ 15 ಮಂದಿ, ಈಗ 6 ಮಂದಿ ಇಡೀ ರಾಷ್ಟ್ರಕ್ಕೆ ಸಾಲುವಷ್ಟು ಆಹಾರ ಧಾನ್ಯ ಉಪಯೋಗ ಮಾಡ್ಕೋತಾರೆ. ಈಗ ಅವ್ರು ಹೇಳ್ತಾರ ವಿನೋಬಾಜಿಯವರು, ಈ ಸರ್ವೋದಯ ತತ್ವಗಳು, ಗ್ರಾಮ ಸ್ವರಾಜ್ಯ, 20ರಲ್ಲಿ ಒಂದು ಪಾಲು, ಶಾಂತಿ ಸೈನಿಕರು, ಸರ್ವಸಮ್ಮತಿಯಿಂದ ರಾಜ್ಯ ಆಳೋದು, ಈ ಸರ್ವೋದಯ ನಾವು ಆಚರಣೆ ತರೆದಿದ್ರೆ ಅದಕ್ಕಿಂತ ದೊಡ್ಡ ಬರಗಾಲ ಬರ್ತದಂತ. ಈ ಅವತಾರದೊಳಗ ಆ ಹೆಂಗ ಸಾಮ್ರಾಟ್ ಅಶೋಕ ಅವಾಗೇನ ಕಚೇರಿ ಇದ್ದಿಲ್ಲ, ಪೊಲೀಸ್ ಇದ್ದಿಲ್ಲ, ಏನಿದ್ದಿಲ್ಲ. ಆ ಕಲ್ಲು ತಂದು ಆ ಊರು ಮುಂದೆ ಹೋಗುತ್ತಿದ್ದ. ಆ ನಿಯಮಗಳನ್ನ ಪಾಲನೆ ಮಾಡದಿದ್ರೆ ಅವರನ್ನ ನಾಶ ಹೋಗ್ತಿದ್ರು. ನೋಡ, ಶಾಸನ ಮುಕ್ತಿ, ಶೋಷಣೆ ಮುಕ್ತಿ ಆ ಕಾಲಕ್ಕೆ ತಂತಾನೆ ಆ ಜ್ಞಾನಿಗಳು ಮಾಯಮಚ್ಚಿನ ಕಾಲಕ್ಕೆ ಮಾಯಮಚ್ಚಿನ ಶಿಷ್ಯರು ಮನೆಗೆ ಊರಾಗ ಭಿಕ್ಷೆ ಪಡಕ್ ಹೋದಾಗ ಶಾಸನ ಮುಕ್ತಿ, ಶೋಷಣ ಮುಕ್ತಿ ಇವುಗಳನ್ನ ತನ್ನ ತಾನೇ ಕಲಿಸ್ತಿದ್ರು. ಹಂಗ ಕಲಿತಿದ್ವಿ ನಾವು. ಆ ಪ್ರಕಾರ ನಡೆದಿದ್ವಿ. ನಮ್ಮ ದೇಶದೊಳಗ ಎಂತೆಂಥ ಜ್ಞಾನಿಗಳಾಗಿದ್ದಾರೆ. ಪ್ರಹ್ಲಾದ, ಧ್ರುವ, 99 ಕೋಟಿ ಮಂದಿ ಜ್ಞಾನಿಗಳಾಗ್ಯಾರ ಅಂತ ಬರ್ದಿರ್ತಾರೆ, ಉಪನಿಷತ್ಕಾರ ಬರ್ದಿರ್ತಾರೆ. ಈ ಆತ್ಮ ಬ್ರಹ್ಮಚರ್ಯ ಪಾಲನೆ ಮಾಡಿ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ರು. ವಿಷಯ ತ್ಯಾಗ ಮಾಡಿದ್ದೆ ಇಂಥದೊಂದು ಒಳ್ಳೆಯ ಯೋಗ್ಯ. ಅದ್ ಮುಂದೆ ಏನಾಗ್ತಂತಂದ್ರೆ ಅದೆಲ್ಲ ಮಾಡಿದ ವೈಭವ ಎಲ್ಲ ಈಗ ವಿಜಯ ಸಾಮ್ರಾಜ್ಯ ಹಾಳು ಮಾಡಿದ್ರು. ಅಲ್ಲಿ ಸುತ್ತ ಗ್ರಂಥ ಇದ್ವಲ್ಲ, ಆ ಸಾಹಿತ್ಯ ಎಲ್ಲ ವೈರಿಗಳೆಲ್ಲ ಹಾಳು ಮಾಡಿದ್ರು. ಮತ್ತೆ ಇವ್ರು ಅವ್ರ ಮೇಲೆ ದಾಳಿ ಮಾಡಿದ್ರು, ಅವ್ರ ಸಾಹಿತ್ಯ ಎಲ್ಲ ಇವ್ರು ಸುಟ್ರು. ಉಮರ್ ಖಯಾಮ್ ಚರಿತ್ರೆ ಖರೆ ಕೇರೆ ಜಗತ್ತಿನೊಳಗ ಅಂತ ದೊಡ್ಡ ಮಹಾಜ್ಞಾನಿ ಯಾರಾಗೋಗಿಲ್ಲ. ಅವನ ಸಾಹಿತ್ಯ ಸರಿಯಾಗಿ ಬೆಳೆಬರ್ಲಿಲ್ಲ ಅವರು, ಅವನ ಜಾತಿಯ ಮಗನ ಅಂತ ಹೇಳಿ. ಈ ಅರ್ಥದಲ್ಲಿ ಎಲ್ಲ ವ್ಯರ್ಥ ಮಾಡಿದ್ರು. ಅವ್ರು ಮಾಡಿದ್ದ ಅವ್ರು ಹಾಳು ಮಾಡಿದ್ರು, ಇವ್ರು ಮಾಡಿದ್ದ ಅವ್ರು ಹಾಳು ಮಾಡಿದ್ರು, ಅವ್ರು ಮಾಡಿದ್ದು ಇವ್ರು ಹಾಳು ಮಾಡಿದ್ರು. ಹಿಂಗಾಗಿ ಇತಿಹಾಸದ ಪುಟಗಳು ಕಳೆದಿವೆ ಅಂತ ತಿಳ್ಕೊಂಡು ಹೇಳ್ತಾರೆ ವಿನೋಬಾಜಿಯವರು. ಅವುಗಳನ್ನು ಶೋಧ ಮಾಡಿ ಈಗ ವೀರನಾರಾಯಣ ಅಂತ ಹೇಳಿ ನಮ್ಮ ಗಡಿಗಳ ಗುಡಿ ಇದ್ದಲ್ಲ, ಅವ್ರ ಮಹಾತ್ಮೆ ಹೇಳ್ತಾರ, ವಿಜಯನಗರ ಸಾಮ್ರಾಜ್ಯ ಹಾಳಾಗೋಣ ಅವೆಲ್ಲ ಪುಸ್ತಕಗಳೆಲ್ಲ ಹಾಳು ಮಾಡ್ಬಿಟ್ರು ವೈರಿಗಳು. ಅವನೇನ್ ಮಾಡ್ದ ಅಂತಂದ ಎಷ್ಟು ಹಾಳಾಗಿದ್ದು ಅವನು ಇದು ಸಿಕ್ಕಂದ ತಿರುಗೆಲ್ಲ ಅವನ್ನೆಲ್ಲ ಬರೆದಿಟ್ಟ. ಅದಕ್ಕೆ ವೀರನಾರಾಯಣ ಅಂತ ಹೆಸರು ಪಡೆದವರು. ನಾವು ಅಷ್ಟೆಲ್ಲ ಈಗ ಅಕಸ್ಮಾತ್ ರಾಜ್ಯ ಕ್ರಾಂತಿ ಆತಂತ ತಿಳ್ಕೊಳ್ಳಿ, ಅಕಸ್ಮಾತ್ ಎಲ್ಲ ಹಿಂಗೆಲ್ಲ ನಾಶ ಆಗಿ ಅಣುಬಾಂಬ್ ಇದ್ದ ಹಾಗೆ ಅದನ್ನ ಹತ್ತ ಗುಡ್ಡನ ಉಳಿತದಂತ. ಅವಾಗ ಯಾರು ಬರೆದಿಡೋರು? ಹಿಂಗೆಲ್ಲ ಗುರುನಿಮ್ಮರ ಅವತಾರ ಆಗಿತ್ತು, ಬ್ರಹ್ಮದೇವನ ಅವತಾರ ಆಗಿತ್ತು, ಗಾಂಧೀಜಿಯವರು ಸ್ವರಾಜ್ ತಂದ್ರು, ಇದನ್ನೆಲ್ಲ ಬರೆದಿಡುವ ಬಿಡ್ಬೇಕಾತಂದ್ರ ಈಗಿರ್ತ ನೀವು ವಿಷಯ ತ್ಯಾಗ ಮಾಡಿ ಅಂತರಾತ್ಮ ನೀವು ಕಂಡ್ರೆ ಮಾತ್ರ ಇತಿಹಾಸ ಉಳಿತದೆ. ಪರಸ್ತ್ರೀ ಪರದನೂ ಬಿಡಬೇಕು, 8,000 ದುಡಿಬೇಕು, ಒಬ್ಬ ಮನುಷ್ಯ ಉಪವಾಸ ಇದ್ದ ಮನುಷ್ಯ ಉಣಿಸ್ಬೇಕು, ದುಡಿದು ಗಳಿಸಿ ಉಣಿಸ್ಬೇಕು. ಆ ಶ್ರೀಶೈಲ ನಿಂಬೆ ಹಾಕಿನ ಚರಿತ್ರೆ ಬರ್ತದೆ ನೋಡ್ರಿ. ಹಾಗ ಅವರೆಲ್ಲ ನಡ್ಸಿರು ಮಹಾಶಕ್ತಿ ನಿರ್ಮಾಣ ನೋಡ್ರಿ. ಬ್ರಹ್ಮಚರ್ಯವೇ ಜೀವನ, ವೀರನಾಶವೇ ಮೃತ್ಯು. ಈಗಿರ್ತಾನೆ ವಿಷಯ ತ್ಯಾಗ ಮಾಡಿ ತಯಾರಾಗಿ ಕುಂತ್ರಪ್ಪ ಅಂತಂದ್ರೆ ಇಂಥದೊಂದು ಸಾವಿರಾರು ಮಂದಿ ಸಿದ್ಧರನ್ನು ತಯಾರು ಮಾಡಿದ್ರಪ್ಪ ಅಂತಂದ್ರೆ ನಿಮ್ ಪವನ ಬಿಟ್ಟದೆಲ್ಲ ಭಾಗ್ಯ. ಹಾಗ ಭವಾಜಿ ಜಿವಾಜಿ ಅಂದ್ಕೂಲ ಬ್ರಿಟಿಷ್ ಸಾಮ್ರಾಜ್ಯ ಕುದುರೆಗಳು ಅಂಜು ನೀರ್ ಕುಡಿಬಿಟ್ಟು ಅಂಜು ಹೋಗಿ ಹೋಗ್ತಿದ್ದ ನೋಡ. ಇಂಥದೊಂದು ಶೌರ್ಯ, ಜ್ಞಾನ, ಶೌರ್ಯ, ಪ್ರೇಮ ಮತ್ತು ಸುಖ ಎಲ್ಲಿದಪ್ಪ? ನಿನ್ನ ಅಂತರಾತ್ಮ ಅಂತವ್. ಅವ್ನು ಜಾಗೃತಿ ಮಾಡ್ಬೇಕಾರೆ ನಿನ್ ವಿಷಯ ತ್ಯಾಗ ಮಾಡ್ಲಿಕ್ಕೆ. ಸಾಮ್ರಾಟ್ ಅಶೋಕನ ತರುವಾಯ, ಮಾಯಾ ಮಚ್ಚಂದ್ರ ತರುವಾಯ, ರಾಮದಾಸ್ ಮಹಾರಾಜರ ಪುಣ್ಯದಿಂದ, ವಿದ್ಯಾರಣ್ಯರ ಪುಣ್ಯದಿಂದ ಅವನ್ನೆಲ್ಲ ಲೂಟ್ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಎಲ್ಲಾ ಬಾಬು ಆಜುಬಾಜು ಎಲ್ಲ ಕೂಡ್ತಾರ ನೋಡ್ರಿ ಭಯಂಕರ. ಹಂಗ ಆಜುಬಾಜು ರಾಷ್ಟ್ರದವರು ಸ್ವಾಮಿ ವಿವೇಕಾನಂದ ಹೇಳಿಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ದರೋಡೆಕೋರರು ಸರ್ದಾರ ಮಕ್ಕಳು ಅಂತ ಅವ್ರು ವಂಶದರಂತ ಪರದೇಶ. ನಾವು ದೊಡ್ಡ ದೊಡ್ಡ ಋಷಿ ಹಿಂದೂಗಳು, ಋಷಿಗಳು, ಮುನಿಗಳ ವಂಶದರಂತ ನಾವು. ಈ ಅರ್ಥದಲ್ಲಿ ಅವರೆಲ್ಲ ಕೂಡಿ ಇನ್ನೊಮ್ಮೆ ಹೊಡೆತ ಕೊಟ್ಟು ಹೋಗೋಣ ಅಂತ ತಿಳ್ಕೊಂಡು 95 ಲಕ್ಷ ಸೈನ್ಯ ಕೂಡಿಸಿದ್ರು. ಆ ಸೈನ್ಯ ಎಲ್ಲ ಇಲ್ಲಿ ಬಂದ್ರೆ ಆನಂದ ಮಠದವ್ರಂದ್ರೆ ಅದು ಸಿಗುತ್ತೆ. ಮತ್ ಬಹಳ ಘನಘೋರ ಬಹಳ ತ್ರಾಸ ಆಗ್ತದೆ ಅಂತ ತಿಳ್ಕೊಂಡು ಆ ಭವಾಜಿ ಅನ್ನವ ಅಲ್ಲಿ ಎಲ್ಲೆಲ್ಲಿ ಹೊಂಟಾರ ಅವರು, ಎಷ್ಟು ಇತ್ತ ಈ ರಸ್ತೆಗೆ ಸೈನ್ಯ, ಈ ಗೊರಿಲ್ಲ ಫೈಟ್ ಕೊಡ್ಬೇಕು, ಈ ರಸ್ತೆಗೆ ಸೈನ್ಯ ಅಂತ ನೋಡಕಂತ ಅಲ್ಲಿ ನೋಡಿ ಚೌಕ ಎಲ್ಲೆಲ್ಲಿ ಸೈನ್ಯ ಇಡ್ಬೇಕು ನಂದು ಅಂತ ತಿಳ್ಕೊಂಡು ಹೋಗಿದ್ದ. ಬಹಳ ದಣದಿದ್ದ. ಆ ಹೊಳಿ ಬಂದಿತ್ತು. ಆ ಹೊಳಿ ಇಚ್ಚಿಕೆ ಮಠ ಇತ್ತಲ್ಲ, ಅಲ್ಲಿ ವಸ್ತಿ ಮಾಡೋದು. ನೀವು ಯಾರು? ನೀವು ಭವಾಜಿ, ನಿಮ್ ಮೊದಲಿನ ಹೆಸರೇನು? ಸಮರಸ್ಯಕ. ಹಂಗಾಗಿ ನನ್ನ ಗಂಡ, ನಾವೊಂದು ಹೇಳ್ತಿ ಅಂತ ತಿಳ್ಕೊಂಡು ಈ ಹಾಲು ಆರ್ತಿ ಪಾರ್ತಿ ತಗೊಂಡು ಹಣ್ಣು ಕಾಯಿ ತಗೊಂಡು ಹಾಡ್ಲು. ಮತ್ ರಾತ್ರಿ ಮಠದಾಗ ಹೊಳೆದಂಡಿ ಈ ನಾ ಹೆಂಡತಿ ಅದ, ಹೆಂಡತಿ ನೋಡಿ ಹೆಂಡತಿನ ಆಗ್ಬಿಟ್ಟ. ಆ ಗುರು ಹೇಳಿದ್ರು, ಏಳು ನೇಮ ಮುರಿಬಾರ್ದು, ವೈರಿಗಳನ್ನು ಈ ದೇಶದಿಂದ ಹೊರಗೆ ಹಾಕೋ ತನಕ ಯಾವುದನ್ನು ಈ ನಿಯಮಗಳು ಮುರಿಬಾರ್ದು ಅಂತ ಹೇಳಿದ್ರು ಅವ್ರು. ಆದ್ರೆ ಮನಸ್ಸು ಕೇಳಿಲ್ಲ. ಮನೆಯೇ ನಾವು ಕಾರಣ ಬಂದ ಮೋಕ್ಷ. ಈಗ ನನ್ನ ಹೆಂಡತಿ ಅಂತ ತಿಳ್ಕೊಂಡು ನಾವು ಗಂಡ ಹೆಂಡತಿ ಆದ್ರು ಪ್ರಪಂಚ ಮಾಡಿ ಪರಮಾತ್ಮ ಮಾಡಂತ ಹೇಳಿಲ್ಲ. ನಿನಗೆ ಪರಮಾತ್ಮ ಮೋಕ್ಷ, ಧರ್ಮ, ಅರ್ಥ, ಕಾಮ, ಮೋಕ್ಷ ಬೇಕು, ನಿನ್ಗೆ ಹೇಳ್ಬೇಕು. ಹೀಗಾತ ಅವ್ರ ಹಣೆ ಬರ. ಹಿಂಗ ಹೋಗುದು ಹಂಗ ಮನಸ್ಸು ವಿಭ್ರಮ ಆತ್ಮ. ನಾ ಮಾಡಿದ ತಪ್ಪು ಮಾಡದೆ, ಗುರುಗಳು ಮೀರಿದೆ, ಯಾಕೆ ಹರಕೆನ ಹಾಕಿದೆ ಹಂಗ ಸಮಾಧಾನ ಮಾಡ್ಕೊಂಡು ಮತ್ತೆ ಹಂಗ ಮಾಡ್ಕೊಂಡು ಮುಂದೆ 4-8 ವಾರ ಮೇಲೆ ಅವನ ಸೇನಾಪತಿಯಾಗಿ ಹೋದ. ಆ ಗಣಗೋರು ನಡೀತಿಲ್ಲ. ಆ ಯುದ್ಧದೊಳಗ ಬ್ರಿಟಿಷರು ಕುದುರೆ ಮೇಲೆ ಸಣ್ಣ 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 ಈ ಇದ್ರೊಳಗ ಮುಚ್ಚಿಟ್ಕೊಂಡು ಯುದ್ಧ ಆಡತ್ತು. ಇವನು ಅದಕ್ಕಿಂತ ಸೂರ್ತು ನೀವು ಸ್ವತಃ ತೋಪ್ ಮಾಡ್ಕೋತಿದ್ರ ಸರ್ ನಾ ಆನಂದ್ ಮಾಡಿದವ್ರು. ಈ ದೃಷ್ಟಿಯಿಂದ ಹಂಗ ಕೃಷ್ಣ ಪರಮಾತ್ಮ ಆ ಸುದರ್ಶನ ಚಕ್ರ ಮಾಡ್ಕೊಂಡಿಲ್ಲ, ರಾಮ ಯಾವ್ದೋ ಶಿವಧನುಸ್ ಕೊಡೋದಿಲ್ಲ, ಅರ್ಜುನ.
ಪಡೆದಿಲ್ಲ, ಭೀಮ ಗದ ಪಡೆದಿಲ್ಲ. ನಾವು ಏನ್ ಪಡೆದೇವಿ? ಆ ಏಕಾಗ್ರತೆ ಮಾಡ್ಕೊಂಡ್ರೆ, ವಿಶೇಷ ಮಾಡಿದ್ರೆ ನಿಮ್ದು ಆಯಾ ಪ್ರಸಂಗಕ್ಕನುಸರಿಸಿ ಅಂತಿಂಥ ನಿಮ್ಗೆ ಬೇಕಾದಂಥ ಪತಿವ್ರತ ಧರ್ಮ, ಹರಿಹರ ಬ್ರಹ್ಮಾದಿಗಳನ್ನ ಕೂಸು ಮಾಡ್ಕೊಳ್ಳುವಂತಹ ಆಯುಧ ಪಡಿಬೇಕಿಲ್ಲ ನೀವು. ವಿಶ್ವಾಮಿತ್ರ 96,000 ವರ್ಷ ತಪಸ್ಸು ಮಾಡಿದ್ದಲ್ಲ ರಾಜ ಹರಿಶ್ಚಂದ್ರಗೆ. ಅಂತ ಪಾಂಡುರಂಗ ಧ್ಯಾನಿ, ಪಾಂಡುರಂಗ ಮಾನಿ, ಜಾಗೃತಿ ಸ್ವಪ್ನೆ ಪಾಂಡುರಂಗ ಅಂತ ತಿಳ್ಕೊಂಡು ಅವೆಲ್ಲ ಸೋತ್ನ ವಿಶ್ವಾಮಿತ್ರ. ಅಂಥದೊಂದು ಆಯುಧ ನಾವು ನೀವು ಪಡಿಬೇಕಾಯ್ತು. ಅಂಥದೊಂದು ಆತ್ಮ ಅಂತ ಸಾಮರ್ಥ್ಯದ ಆ ಗಂಗರು ಯುದ್ಧ ನಡೆದ ಹೊತ್ತಿನೊಳಗ ಅವು ವೈರಿಗಳು ಬೇಕಂತ ಓಡದೊಳಗತೆ ಮಾಡ್ತಾರ. ಅಂದ್ರೆ ಅಲ್ಲಿ ಮುಂದೆ 2 ಮೈಲ್ ಮೇಲೆ ಒಂದು ದೊಡ್ಡ ದೊಡ್ಡ ತೋಪ್ ಬಿಟ್ಟಿದ್ದಾರೆ ಹೊರೆ. ಅಲ್ಲಿ ಮಾಟ ಕರ್ಕೊಂಡು ಹೋಗ್ಬೇಕು ಸೋತರ್ಗತೆ, ಅಲ್ಲಿ ಹೋಗಿ ದೊಡ್ಡ ತೋಪ್ ಹಚ್ಚಿ ಇವೆಲ್ಲ ಸೈನ್ಯ ಸೋಲ್ಬೇಕಂತ ಮಾಡಿದ್ದಾರೆ. ಆ ಬ್ರಹ್ಮಾನಂದ ಸ್ವಾಮಿಗಳು ಅವ್ರ ಗಂಡ ಸಣ್ಣ ಹಾಕೊಂಡು ಅಲ್ಲೇ ಹೇಳ್ತಾರೆ, ನೀ ಅಲ್ಲಿ ಮಾಟ ಹೋಗಬೇಡ, ಅವ್ರು ಸೋತಿಲ್ಲ, ಸುಳ್ಳು ಸೋತರಗತೆ ಢೋಲ್ ಮಾಡ್ತಾರೆ. ನೀವೇನ್ ಹೇಳ್ತಾನ, ನಾ 27 ಸರಿ ಯುದ್ಧ ಆಡವಿ, ಅವ ಗುರು ಅವಾಜು ಅಲ್ಲಿ ಮಾಟ ಹೋಗಬೇಡ ಅನ್ನೋದು ಅವ್ನ ತಲೆ ಬರಲ್ಲ. ಯಾಕಂದ್ರೆ ಅವ್ನ ಹಿಂದೆ ಹೆಂಡ್ತಿದ್ಲು ನೋಡು ಆ ಸರಂಜಾಮದೊಳಗೆ. ನಿನ್ನೆ ರಾತ್ರಿ ಭಾಳ ಸುಳ್ಳು ಆಡಿದ್ವಿ, ಕೈ ಹಿಡಿದ್ವಿ, ಕಾಲು ಹಿಡಿದ್ವಿ, ಮೂಗು ಹಿಡಿದ್ವಿ, ತುಟಿ ಹಿಡಿದ್ವಿ, ಗದ ಹಿಡಿದ್ವಿ, ಗಲ್ಲ ಹಿಡಿದ್ವಿ ಅಂತ ಹೇಳಿ. ಇದು ಆ ಚೈನಿ ಸೇನಾಪತಿಗೆ ಅಂತ ಕೇಳ್ಬೇಕು ಅಂತ ಯುದ್ಧ ಹೆಂಗ ಆಡವ ಹಂಗಾಯ್ತು ಮಾಡಿದ್ರ. ಈ ಮಾಯಾದ ಯುದ್ಧ ಆಟದೊಳಗ ನಾವ್ ಯಾಕೆ ಸತ್ತೇವಪ್ಪ ಅಂತಂದ್ರೆ ಇಟ್ಟ ಸತ್ತೇವೆ. ಹಂಗ ಹೋದ ಗುರು ಮಾತು ಕೇಳಿದ ಮತ್ತ ಗುರು ಬಂತು ನಾವು ಸೋತರಣ. ಆ ದೃಷ್ಟಿಯಿಂದ ಅಲ್ಲಿ ತೋಪ್ ಹಚ್ಚಿದ್ರು, ಆ ತೋಪನ್ನು ಬಡಿತು, ಇವ್ ಬಿದ್ದ. ಬಹಳ ತಪ್ಪು ಮಾಡಿದೆ ಅಂತ ಹಾಳಾಕತ್ತೆ. ಎಲ್ಲ ಕೈ ಮೀರಿದ ಮೇಲೆ ಪಶ್ಚಾತ್ತಾಪ ಏನಂತ ಯಾವಾಗ ಮುಪ್ಪ ಆದ್ಮೇಲೆ ನಾವೆಲ್ಲ ಭಕ್ತಿ ಬೆಳೆಸ್ಕೊಂಡು ಹೋಗ್ತೇವೆ ಅಂತಂದ್ರೆ ಯಾರು ಕೇಳ್ತಾರ ನಾವು? ಹಣವಿದ್ದಾಗಲೇ ಭಕ್ತಿ, ಧನವಿದ್ದಾಗಲೇ ಮಾಡಿ, ಧನವಿದ್ದಾಗಲೇ ಮಾಡಿ ಮುಕ್ತಿ ಪಡೆ ಆತ್ಮ. ಈ ವಯಸ್ಸಿದ್ದಾಗ ಗುರುಭಕ್ತಿ ಮಾಡಿದ್ರೆ ಆ ಭಕ್ತಿ ಎಷ್ಟು ಬೆಳಿತಿತ್ತು. ಮಹಾರಾಜರು ದಯವಿಟ್ಟು ಒದ್ದಾಡಿದ ನೋಡ. ಒಬ್ಬ ಗಾಂಧಿ ಇಷ್ಟ ವಿಷಯ ತ್ಯಾಗ ಮಾಡಿ ಇಷ್ಟು ಕೆಲಸ ಮಾಡ್ದ, ಒಬ್ಬ ಗಿರ್ಮಲೇಶ ಮಾಡಿದ್ರು, ಒಬ್ಬ ರಾಮದಾಸ್ ಮಾಡಿದ್ರು, ಒಬ್ಬ ಭಗವತ್ಸ್ವಾಮಿ ಕೆಲಸ ಮಾಡಿದ್ರು, ಹಾಗೆ ಸೋತ್ಬಿಟ್ಟು ಆ ಹೆಂಡಂತ ನಾ ಬಂದು ನಿನ್ನ ವ್ರತ ಕೆಡಿಸ್ದೆ, ಅದಕ್ಕೆ ನೀ ಸೋಲ ಅಂತ ಹಾಕಿರ್ತ ಹತ್ರ ಬರ್ತದೆ. ಗಡಿ ಸಿಕ್ಕಿದ್ದು ಬಾರ ಬರ್ತಂತ ಹೇಳ್ತಾರೆ ಗಾಂಧೀಜಿ ಅವರು ಗಿರ್ಮಲೇಶ ಮಾಡಿದ್ರು. ಆ ಗುರು ಅಂತಾನೆ, 103 ವರ್ಷ ಆನಂದ ಮಠ ಕಟ್ಟಿ ತಾಂಪ್ರದ ಕಟ್ಟಿದ್ದೆ, ನನ್ನ ಹಿಡಿವರೆ ಹಿಂಗ ಆತಂತ ನಾವು ಆತ. ಖರೆ ಅವ್ರು ಏನ್ ತಪ್ಪು ಮಾಡಿದ್ರು? ಗಂಡ ಹೆಂಡತಿ ಬಾಳೆ ಮಾಡಿದ್ರು. ಆ ಗಂಡ ಹೆಂಡತಿ ಬಾಳೆ ಶ್ರೇಷ್ಠ, ಆತ್ಮನ ಸ್ಥಿತಿ ಶ್ರೇಷ್ಠ ಅಂತರ ಆತ್ಮನ ಸ್ಥಿತಿ ಶ್ರೇಷ್ಠ.
ಹಿಂಗ ವಿಷಯ ತ್ಯಾಗ ಮಾಡಿದ ವಿನ ಹಿಂಗ್ ಮಾಡಿ ನಾವು ಅನಂತ ಸಮಯ ಎಲ್ಲ ಕಳ್ಕೊಂಡ್ಬಿಟ್ಟೆ. ಯಾರ್ಯಾರೋ ಬಂದ್ರೆ ನಮ್ಮ ರಾಷ್ಟ್ರದೊಳಗೆ ಯಾರೇನು ಹಾಳಾಗಿ ಹೋಗ್ತು, ಅವರು ಸ್ಥಿರವಾಗಿ ಉಳಿಲಿಲ್ಲ, ನಾವು ಸ್ಥಿರವಾಗಿ ಉಳಿಲಿಲ್ಲ. ಹಿಂಗ ಇಂಥದೊಂದು ಸ್ವಾಮಿ ವಿವೇಕಾನಂದ ಹೇಳ್ತಾರೆ ನೋಡ್ರಿ, ಹಿಮಾಲಯದಂತ ಮನಸ್ಥಿತಿ ಉಳ್ಳವರು, ಉಕ್ಕಿನಂತ ನರಗಳುಳ್ಳವರು, ಇಂತಹದೊಂದು ಇಂಥ ಜನರನ್ನ 400-500 ಮಂದಿ ತಯಾರಾದ್ರ ಇಂದ ಇವತ್ತ ಈ ಕ್ಷಣಕ್ಕೆ ಈ ವೇದಾಂತ ಚೌಕ ಸ್ವರ್ಗ ಸಮ ಮಾಡ್ತೀನಿ ಈ ಜಗತ್ತಂತ. ಹಿಂದೂಸ್ತಾನ ಅಷ್ಟೇ ಅಲ್ಲ, ಜಗತ್ತು ಮಾಡ್ತಾನಂತ ಗಾಂಧೀಜಿಯವರು ಮಾಡಿದ್ರಲ್ಲ ಅಷ್ಟು ಮಟ್ಟಿಗೆ. ಈಗ ಅವ್ರು ಹೇಳ್ತಾರ, ವಿಷಯ ತ್ಯಾಗ ವೀಣ ಕಾಯಿ ಬಹುತರಣ ಉಪಾಯ ನಾಯಿ. ಇಂಥದೊಂದು ವಿಷಯ ತ್ಯಾಗ ಯಾರು ಮಾಡಿದ್ರಪ್ಪ? ಮಹಾತ್ಮ ಗಾಂಧೀಜಿಯವ್ರ ಚರಿತ್ರೆ. ಉತ್ಪತ್ತಿ ಸ್ಥಿತಿ ಸಂಹಾರ ಯಾತ ನಿರೂಪಲ ವ್ಯವಹಾರ ಪರಮಾತ್ಮ ನಿರ್ಗುಣ ನಿರಾಕಾರ ಜೈಸಾ ತೈಸ ಹೋತೆ ವರ್ತತೆ आणि जाते याचा संबंध नाही त्याते आधी मध्ये अवसानी ते संचलित असते. परब्रह्म असतचे असे मध्येची हा ब्रह्म भासे भासे परंतु अवघा नासे काळांतरे. ಹಿಂಗ ಈ ಹುಟ್ಟುಕೊಂಡು ಬಂದರಪ್ಪ. ಈಗ ಸೃಷ್ಟಿ ಐತಿ, ಹೌದಾ? ನಾಶ ಆಗ್ತತೆ ವರ್ಷಾಂತರ ವರ್ಷ ಮೇಲೆ, ಹೌದಾ? ನಾಶ ಆದ್ಮೇಲೆ ಮತ್ತೆ ಹುಟ್ಟುತ್ತೆ. ವಿನೋಬಾಜಿ ಹೇಳ್ತಾರ, ಈ ಸೃಷ್ಟಿಗೆ ಅಡ್ವಾನ್ಸ್ ಆಗಿ 68 65 ವಯಸ್ಸಾಗ್ಯಂತೆ, ಇದು ನಾಶ ಆಗಿ ಹೊಂಟೈತಿ, ಮುಪ್ಪಾಗಿ ಹೊಂಟೈತಿ, ಮತ್ತೊಂದು ಸೃಷ್ಟಿ ಹುಟ್ಟಾಗತ್ತೆ. ಐಸಿ ಬ್ರಹ್ಮಾಂಡ ಮಾಳ ಅನಂತ ಇಚ್ಛಾ ಮಾತ್ರ ಹೋದದಾತ ಸರಿ ಮಾಜೆ ಏಕಾಂತ ಮೂಡ್ಲಾತ್. ಈಗ ಹುಟ್ಟುಕೊಂಡ್ ಬಂದದ, ಈಗ ಐತಿ ನಾಶ, ಹೌದಾ? ನೋಡ, ನೀನೇ ಅದಿ ಅಂತಕೊಂಡು ಜಗತ್ತಿನ ಕಾಣ್ತತೆ. ಆ ದೊಡ್ಡ ಪಂಚಮಹಾಭೂತದೊಳಗ ನಿನ್ನ ಸಣ್ಣ ಪಂಚಮಹಾಭೂತ ಅದಾನ ಬಿಡು, ಅಲ್ಲೇ ಉಂಟು. ಅದು ಸತ್ಯ, ಅದು ಬ್ರಹ್ಮ, ಅದು ವೇದಾಂತ ಅಂತ ಹೇಳ್ತಾರೆ. ಈಗ ಬಂದದ್ದು ಆ ಸಮಯ ಅಂತ ಹೇಳ್ತಾರೆ. ನೀವು ಹಿಂಗ್ ವಿಶೇಷ ಮಾಡಿ ನೀವು ಆತ್ಮ ಮನಸ್ಸು ಇಳಿಸಿದ್ರೆ ಹಂಗ ಜ್ಞಾನೇಶ್ವರ ಮಹಾರಾಜರು 9 ವರ್ಷ ಆತ್ಮ ಹತ್ರ ಮನಸ್ಸು ನಡೆಸಿದ್ರು. ಗಾಡಿ ನಡೆಸೋ ಸಾಮರ್ಥ್ಯ ಬಂತಿಲ್ಲ ಅವರಿಗೆ. ಪಾಣದ ಬಾಯಿ ಏನ್ ಅನಿಸಿದ್ರು, ಚಾಂಗದೆ ಮುನಿ 1400 ವರ್ಷ ತಪಸ್ಸು ಮಾಡಿದ್ದ. ಅವನು ಜ್ಞಾನೇಶ್ವರ ಮಹಾರಾಜ ಶಿಷ್ಯ ಆದ್ಮೇಲೆ ಅಂಥದೊಂದು ಸಾಮರ್ಥ್ಯತೆ ವಿಶೇಷ ಆಗುವಂತ
ರಾತ್ರಿ ಭಜನೆ.
ಯಾಕಂತಂದ್ರ ನಮ್ಮೊಳಗ ದೇವರದಾನ.